ರಾಜ್ಯ ಮಟ್ಟದ ಮುಕ್ತ ದೇಶಭಕ್ತಿಗೀತೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಭಾಗವಹಿಸುವ ಎಲ್ಲ ಸ್ಪರ್ಧಾಳುಗಳಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಬಳಗದ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ರಾಜ್ಯ ಮಟ್ಟದ ದೇಶಭಕ್ತಿಗೀತೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರ ನಿಯಮಗಳು ಈ ರೀತಿ ಇವೆ. ಸ್ವಾತಂತ್ರ್ಯದ ಕುರಿತು ಮಾತ್ರ ಗಾಯನ ಮಾಡಬೇಕು. ಐದು ನಿಮಿಷದೊಳಗೆ ಗಾಯನ ವಿಡಿಯೋ ಇರಬೇಕು. ನಿಮ್ಮ ಗಾಯನದ ವಿಡಿಯೋ ಕಳಿಸುವ ವಾಟ್ಸಪ್ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಆರು ಮೂರು ಮೂರು ಐದು ನಾಲ್ಕು ಎರಡು. ಇದು ಸ್ಪರ್ಧೆಯಾಗಿರುವುದರಿಂದ ಎಲ್ಲರಿಗೂ ಮುಕ್ತವಾಗಿ ಅವಕಾಶವಿದೆ. ವಯಸ್ಸಿನ ಮಿತಿ ಇರುವುದಿಲ್ಲ. ಕೇವಲ ವ್ಯೂಸ್ ಮೇಲೆ ಈ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನ ನೀಡಲಾಗುವುದು. ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. ದೇಶಭಕ್ತಿ ಗೀತೆ ಗಾಯನ ಮಾಡುವ ಮುಂಚೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಬಿರಡಿ ಬೆಳಗಾವಿ ಅಂತ ಹೇಳಿ ತಮ್ಮ ಹೆಸರು, ಜಿಲ್ಲೆ ಹಾಗೂ ತಮ್ಮ ಹಾಡಿನ ಹೆಸರು ಹೇಳಬೇಕು. ವಿಡಿಯೋ ಮುಂಚೆ ಮೊಬೈಲ್ ಅಡ್ಡ ಹಿಡಿದು ವಿಡಿಯೋ ಮಾಡಬೇಕು. ಭಾಗವಹಿಸಿದ ಸ್ಪರ್ಧಾಳುಗಳ ಭಾಗವಹಿಸಿದ ದಿನದಿಂದ ಪ್ರತಿ ವಿಡಿಯೋ ವ್ಯೂಸ್ ಹೆಚ್ಚು ಆಗುವುದಕ್ಕಾಗಿ ಇಪ್ಪತ್ತೈದು ದಿನಗಳ ಕಾಲ ಅವಕಾಶವಿರುತ್ತದೆ. ನೀವು ಭಾಗವಹಿಸಿದ ವಿಡಿಯೋ ನಿಮ್ಮ ಎಲ್ಲ ಸ್ನೇಹಿತರ ಬಳಗಕ್ಕೆ ರವಾನಿಸಬೇಕು. ಸ್ಪರ್ಧೆಗೆ ಭಾಗವಹಿಸುವ ಕೊನೆಯ ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಅತಿ ಹೆಚ್ಚು ವ್ಯೂಸ್ ಪ್ರಥಮ, ದ್ವಿತೀಯ, ತೃತೀಯ ನಗದು ಬಹುಮಾನ. ಪ್ರವೇಶ ಶುಲ್ಕ ಕೇವಲ ಐವತ್ತು ರೂಪಾಯಿ ಮಾತ್ರ. ಪ್ರಥಮ ಬಹುಮಾನ ಎರಡು ಸಾವಿರ ರೂಪಾಯಿಗಳು ಜೊತೆಗೆ ಈ ಪ್ರಮಾಣ ಪತ್ರ ನೀಡಲಾಗುವುದು. ದ್ವಿತೀಯ ಬಹುಮಾನ ಒಂದು ಸಾವಿರದ ಐದುನೂರು ರೂಪಾಯಿ ಜೊತೆಗೆ ಈ ಪ್ರಮಾಣ ಪತ್ರ ನೀಡಲಾಗುವುದು. ತೃತೀಯ ನಗದು ಬಹುಮಾನ ಒಂದು ಸಾವಿರ ರೂಪಾಯಿ ಹಾಗೂ ಈ ಪ್ರಮಾಣ ಪತ್ರ ನೀಡಲಾಗುವುದು. ಪ್ರವೇಶ ಶುಲ್ಕ ತುಂಬುವವರು ಕೆನರಾ ಬ್ಯಾಂಕ್ ಅಕೌಂಟ್ ನಂಬರ್ ಸೊನ್ನೆ ಐದು ಆರು ಆರು ಎರಡು ಎರಡು ಐದು ಸೊನ್ನೆ ಸೊನ್ನೆ ಮೂರು ಏಳು ಎಂಟು ಎರಡು ಒಂದಕ್ಕೆ ತುಂಬಬೇಕು. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಎಂಟು ಒಂಬತ್ತು ಏಳು ಸೊನ್ನೆ ಆರು ಮೂರು ಮೂರು ಐದು ನಾಲ್ಕು ಎರಡು. ಮಧುರ ಮೈತ್ರಿಯೊಂದಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಬಳಗ.